ಇಲ್ಲಿಯವರೆಗೆ ಅದಿತಿ ಕಾಫಿ ಮಾಡಿಕೊಂಡು ಅವಳು ಒಳಗೆ ಬಂದಾಗಲೂ ಅಭಿನವ್ ಇನ್ನೂ ಸೊಂಟಕ್ಕೆ ಟವೆಲ್ ಸುತ್ತಿಕೊಂಡೇ ನಿಂತಿದ್ದನು. ಆದರೆ ಈಗ ಅವನು ಸ್ನಾನ ಮಾಡಿದ್ದನು. ಅದಿತಿ ಒಂದು ಕ್ಷಣ ಅಭಿನವ್ನನ್ನು ನೋಡಿದಳು. ನಂತರ ಕಾಫಿ ಟೇಬಲ್ ಮೇಲೆ ಇಟ್ಟು ಅಲ್ಲಿಂದ ಹೋಗಲು ಹೊರಟಳು. ಆಗ ಅಭಿನವ್ ಬೇಗನೆ ಮುಂದೆ ಬಂದು ಅವಳ ಕೈ ಹಿಡಿದು ಕೋಪಗೊಂಡಿದ್ದೀಯಾ ಎಂದನು. ನಾನು ನಿಮ್ಮ ಮೇಲೆ ಏಕೆ ಕೋಪಗೊಳ್ಳಬೇಕು? ನನಗೆ ನಿಮ್ಮ ಮೇಲೆ ಕೋಪಗೊಳ್ಳುವ ಹಕ್ಕು ಇಲ್ಲ ಮತ್ತು ನಿಮ್ಮನ್ನು ಸಮಾಧಾನಪಡಿಸುವ ಹಕ್ಕೂ ಇಲ್ಲ. ಕಾಫಿ ಕುಡಿಯಿರಿ, ನಿಮ್ಮ ಹೆಂಡತಿ ಮಾಡಿದಂತೆ ಮಾಡಿರಲಾರೆ, ಆದರೆ ಹೇಗೋ ಬಂತು ಹಾಗೆ ಮಾಡಿದ್ದೇನೆ ಎಂದಳು. ಅಷ್ಟು ಹೇಳಿ ಅವಳು ತನ್ನ ಕೈಯನ್ನು ಬಿಡಿಸಿಕೊಂಡಳು ಮತ್ತು ನಂತರ ಒಂದು ಕ್ಷಣ ಕೋಪದಿಂದ ಅಭಿನವನನ್ನು ನೋಡಿ ಅಲ್ಲಿಂದ ಹೋಗಲು ತಿರುಗಿದಳು. ಆದರೆ ಅವಳು ತಿರುಗಿದ ತಕ್ಷಣ ಅವಳ ಚೀರಾಟ ಹೊರಬಿದ್ದಿತು. ಏಕೆಂದರೆ ಅವಳ ಹಿಂದೆ ನಿಂತಿದ್ದ ನಿಯತಿಯ ಕೈಯಲ್ಲಿದ್ದ ಬಿಸಿ ಕಾಫಿ ಕಪ್ ಅವಳ ಕೈಗೆ ಬಿದ್ದು ಬಿಟ್ಟಿತು. ಮುಂದುವರಿದ ಭಾಗ. ಆಹಾ ಎಂದು ಅವಳು ನೋವಿನಿಂದ ಚೀತ್ಕರಿಸಿ ಗೋಳೋ ಎಂದು ಅಳಲಾರಂಭಿಸಿದಳು. ಆಕೆ ಇಡೀ ಕೈ ಕೆಂಪಾಗಿತ್ತು ಮತ್ತು ಅವಳು ನಡುಗುತ್ತಿದ್ದಳು. ಅವಳು ನೋವಿನಿಂದ ನರಳುವುದನ್ನು ನೋಡಿ ನಿಯತಿಯ ಮುಖದಲ್ಲಿ ಒಂದು ದುಷ್ಟ ನಗು ತೇಲುತ್ತಿತ್ತು. ಆದರೆ ಅಭಿನವ್ ಅವಳನ್ನು ನೋವಿನಲ್ಲಿ ನೋಡಿ ನರಳಿದನು. ಅವನು ಬೇಗನೆ ಅವಳ ಕಡೆಗೆ ಬಂದು ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಸ್ನಾನಗೃಹಕ್ಕೆ ಕರೆದೊಯ್ದನು ಮತ್ತು ಹೋಗುವಾಗ ಸ್ನಾನಗೃಹದ ಬಾಗಿಲನ್ನು ಮುಚ್ಚಿದನು. ನಿಯತಿ ಆಶ್ಚರ್ಯದಿಂದ ಅವನನ್ನು ನೋಡುತ್ತಾ ನಿಂತಳು. ಅಭಿನವ್ ಅವಳ ಕೈಯನ್ನು ಹರಿಯುವ ನೀರಿನ ಕೆಳಗೆ ಇಟ್ಟು, ಶಾಂತವಾಗು ಬೇಬಿ ಡಾಲ್, ಈಗ ಸರಿ ಹೋಗುತ್ತದೆ ಎಂದು ಹೇಳಿದನು. ಒಂದು ಕಡೆ ಚಹಾದ ಬಿಸಿ, ಮತ್ತೊಂದು ಕಡೆ ಅಭಿನವ್ ಅವಳನ್ನು ಬೇಬಿ ಡಾಲ್ ಎಂದು ಕರೆಯುವುದು. ಅದಿತಿ ಇನ್ನೂ ಹೆಚ್ಚು ಸಿಟ್ಟಾಗತೊಡಗಿದಳು. ಅವಳು ತನ್ನ ಕೈಯನ್ನು ಹಿಂದಕ್ಕೆ ಎಳೆಯಲು ಪ್ರಯತ್ನಿಸಿದಳು. ಆದರೆ ಅಭಿನವ್ ಅವಳ ಮಣಿಕಟ್ಟನ್ನು ಬಿಗಿಯಾಗಿ ಹಿಡಿದು, ಶಾಂತವಾಗು, ಎಷ್ಟು ಕೋಪ ಮಾಡಿಕೊಳ್ಳಬೇಕೋ ಅಷ್ಟನ್ನು ನಂತರ ಮಾಡಬಹುದು, ಈಗ ಸಂಪೂರ್ಣವಾಗಿ ಮೌನವಾಗಿರು ಎಂದು ಹೇಳಿದನು. ಅವನು ಅಲ್ಲಿಯೇ ಸ್ನಾನಗೃಹದಲ್ಲಿ ಒಂದು ಕಡೆ ಇದ್ದ ಕಬೋರ್ಡ್ನಿಂದ ಪ್ರಥಮ ಚಿಕಿತ್ಸಾ ಕಿಟ್ ತೆಗೆದು ಅದರಿಂದ ಒಂದು ಔಷಧಿಯನ್ನು ತೆಗೆದು ಅವಳಿಗೆ ಹಚ್ಚಲಾರಂಭಿಸಿದನು. ಅದಿತಿಯ ಕಣ್ಣುಗಳಿಂದ ನೀರು ಬರುತ್ತಿತ್ತು. ದೇಹದ ನೋವಿನಿಂದಲೋ ಅಥವಾ ಹೃದಯದ ನೋವಿನಿಂದಲೋ ಗೊತ್ತಿಲ್ಲ, ಏನಾದರೂ ವ್ಯತ್ಯಾಸವಾಯಿತೆ ಎಂದು ಅಭಿನವ್ ಅವಳ ಕಣ್ಣುಗಳಲ್ಲಿ ನೋಡುತ್ತಾ ಕೇಳಿದಾಗ ಅದಿತಿ ಬಹಳ ದಯನೀಯವಾಗಿ ಅವನ ಕಡೆಗೆ ನೋಡಿ, ಹ್ಮ್, ಇನ್ನೂ ತುಂಬ ಸುಡುತ್ತಿದೆ, ತಂಪು ಬೇಕು ಎಂದು ಹೇಳಿದಳು. ಅಭಿನವ್ ಮತ್ತೆ ಪ್ರಶ್ನಿಸಿದಾಗ ಅದಿತಿ ಅಳುತ್ತಲೇ ತನ್ನ ತಲೆಯನ್ನು ಹೌದು ಎಂದು ಅಲ್ಲಾಡಿಸಿದಳು. ಮುಂದಿನ ಕ್ಷಣ ಅಭಿನವ್ ಅವಳ ಹತ್ತಿರ ಬಂದು ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು ಅವಳ ತುಟಿಗಳನ್ನು ಚುಂಬಿಸಿದನು. ಅಭಿನವ್ ಅವರೇ, ಬಾಗಿಲು ತೆರೆಯಿರಿ ಎಂದು ನಿಯತಿ ಬಾಗಿಲನ್ನು ಬಡಿಯುತ್ತಾ ಹೇಳಿದಳು. ಆದರೆ ಅಭಿನವ್ ಅದಿತಿಯನ್ನು ಪ್ರೀತಿಸುವುದರಲ್ಲಿ ನಿರತನಾಗಿದ್ದನು ಮತ್ತು ಅದಿತಿ ಕೂಡ ಅವನಿಗೆ ಸಂಪೂರ್ಣ ಬೆಂಬಲ ನೀಡುತ್ತಿದ್ದಳು. ಕೈಯ ಸುಡುವಿಕೆ ಹೇಗೋ ಗೊತ್ತಿಲ್ಲ, ಆದರೆ ಹೃದಯಕ್ಕೆ ಸಾಕಷ್ಟು ತಂಪು ಸಿಕ್ಕಿತ್ತು. ಅಭಿನವ್ ಇನ್ನೂ ಬಾಗಿಲು ತೆರೆದಿರಲಿಲ್ಲ. ಅವನ ಈ ವರ್ತನೆಯಿಂದ ನಿಯತಿಯ ಮುಖ ಕೋಪದಿಂದ ಕೆಂಪಾಗುತ್ತಿತ್ತು. ತನ್ನ ಕಣ್ಣ ಮುಂದೆಯೇ ಅಭಿನವ್ ಅದಿತಿಯನ್ನು ತನ್ನ ತೋಳುಗಳಲ್ಲಿ ಹೀಗೆ ಎತ್ತಿಕೊಂಡು ಹೋಗಿ ಈಗ ಬಾಗಿಲನ್ನು ಮುಚ್ಚಿಕೊಂಡಿರುವುದು ಅವಳಿಗೆ ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅವಳು ತನ್ನ ಕೋಪವನ್ನು ನಿಯಂತ್ರಿಸಲು ಕಷ್ಟಪಡುತ್ತಿದ್ದಳು.
ಬಾಗಿಲನ್ನು ನಿರಂತರವಾಗಿ ಬಡಿಯುವ ಶಬ್ದ ಕೇಳಿದಾಗ ಅದಿತಿ ಅವನಿಂದ ದೂರವಾಗಿ ಅವನ ಕಡೆಗೆ ನೋಡಿದಳು. ಅವಳ ಕಣ್ಣುಗಳಲ್ಲಿ ದೀನತೆಯೂ ಇತ್ತು, ಅಸಮಾಧಾನವೂ ಇತ್ತು. ಅದನ್ನು ಅಭಿನವ್ ಸ್ಪಷ್ಟವಾಗಿ ನೋಡಬಲ್ಲವನಾಗಿದ್ದನು. ತಡೆದಿದ್ದು ಯಾಕೆ, ತಂಪು ಬೇಡವಾ ಈಗ ಎಂದು ಅಭಿನವ್ ಕೇಳಿದಾಗ ಅದಿತಿಗೆ ಕೋಪವೂ ಬಂತು, ನಾಚಿಕೆಯೂ ಆಗತೊಡಗಿತು. ನಿಮ್ಮ ಹೆಂಡತಿ ಹೊರಗೆ ನಿಮ್ಮ ನಿರೀಕ್ಷೆಯಲ್ಲಿದ್ದಾಳೆ. ಈಗಂತೂ ಅವಳು ಬಾಗಿಲು ಮಾತ್ರ ಬಡಿಯುತ್ತಿದ್ದಾಳೆ. ನೀವು ಹೊರಗೆ ಹೋದರೆ ಅವಳು ನಿಮ್ಮನ್ನು ಬಡಿಯುತ್ತಾಳೆ. ಅಭಿನವ್ ಕಣ್ಣುಗಳನ್ನು ಸಣ್ಣದು ಮಾಡಿ ಅವಳನ್ನು ನೋಡಿ ಬಡಿಸಿಕೊಳ್ಳಲು ನಾನು ಸಿದ್ಧನಿದ್ದೇನೆ, ಆದರೆ ನನ್ನ ಹೆಂಡತಿ ಹೊಡೆದರೆ ಎಂದು ಅವನು ಹೇಳಿದ ರೀತಿ ಮತ್ತು ಅವಳ ಮೇಲೆ ಕಣ್ಣುಗಳನ್ನು ಎತ್ತಿದ ರೀತಿ ಅವನ ಹೆಂಡತಿ ಎಂಬ ಪದದ ಅರ್ಥ ಅದಿತಿಯಿಂದಲೇ ಇತ್ತು. ಈ ಮಾತು ಅದಿತಿಗೆ ಅರ್ಥವಾಯಿತು. ಆದರೆ ಅಭಿನವ್ ಎಷ್ಟೇ ಹೇಳಿದರೂ ಅವನ ನಿಜವಾದ ಹೆಂಡತಿ ತಾನಲ್ಲ, ನಿಯತಿ ಮಾತ್ರ ಎಂದು ಅವಳಿಗೆ ತಿಳಿದಿತ್ತು ಮತ್ತು ಅವಳು ಬಯಸಿದರೂ ಅವಳ ಸ್ಥಾನವನ್ನು ಪಡೆಯಲು ಸಾಧ್ಯವಿಲ್ಲ. ಇದೇ ಮಾತು ಅವಳ ಮನಸ್ಥಿತಿಯನ್ನು ಮತ್ತೆ ಕೆಡಿಸಿತ್ತು. ಆದ್ದರಿಂದ ಅವಳು ತಾನೇ ಎದ್ದು ಹೋಗಿ ಬಾಗಿಲು ತೆರೆದಳು. ಬಾಗಿಲು ತೆರೆಯುತ್ತಿದ್ದಂತೆ ನಿಯತಿ ಒಳಗೆ ಹೋಗಲು ಮುಂದಾದಳು. ಆದರೆ ಅದಿತಿ ಹೊರಗೆ ಬರುವುದನ್ನು ನೋಡಿ ಅವಳು ಹಿಂದಕ್ಕೆ ಸರಿದು ಕೋಪದಿಂದ ಅವಳನ್ನು ನೋಡುತ್ತಾ, ನನ್ನ ಗಂಡನ ಜೊತೆ ಸ್ನಾನಗೃಹದಲ್ಲಿ ಬಂದಿಯಾಗಿರಲು ನಿನಗೆ ಧೈರ್ಯ ಹೇಗೆ ಬಂತು? ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ ಇಲ್ಲವಾ? ಅತಿಥಿಯಾಗಿದ್ದೀಯಾ, ಅತಿಥಿಯಾಗಿಯೇ ಇರು, ತಲೆಯ ಮೇಲೆ ಹತ್ತಲು ಪ್ರಯತ್ನಿಸಿದರೆ ಎಂದು ಅವಳು ಹೇಳುತ್ತಿದ್ದಳು. ಅಷ್ಟರಲ್ಲಿ ಅಭಿನವ್ ಸ್ನಾನಗೃಹದಿಂದ ಹೊರಬಂದನು. ಅವನು ಇನ್ನೂ ಟವೆಲ್ ಸುತ್ತಿಕೊಂಡಿದ್ದನು. ಆದರೆ ಅವನು ಏನಾದರೂ ಹೇಳುವ ಮೊದಲು ಅದಿತಿ, ನಾನು ನನ್ನ ಕಾಲಿನಿಂದ ಒಳಗೆ ಹೋಗಿರಲಿಲ್ಲ, ನಿಮ್ಮ ಗಂಡನೇ ನನ್ನನ್ನು ಎತ್ತಿಕೊಂಡು ಹೋಗಿದ್ದರು. ಹಾಗಾಗಿ ಪ್ರಶ್ನೆ ಕೇಳಬೇಕಿದ್ದರೆ ನಿಮ್ಮ ಗಂಡನನ್ನು ಕೇಳಿ, ನನಗೆ ಉತ್ತರವನ್ನು ನೀಡಬೇಕಾಗಿಲ್ಲ, ಏನನ್ನೂ ಕೇಳಬೇಕಾಗಿಲ್ಲ ಎಂದು ಹೇಳಿದಳು. ಇಷ್ಟನ್ನು ಹೇಳಿ ಅವಳು ಕೋಣೆಯಿಂದ ಹೊರಗೆ ಹೊರಟು ಹೋದಳು. ಏನಾದರೂ ಪ್ರಶ್ನೆಗೆ ಉತ್ತರ ಬೇಕೇ ನಿನಗೆ ಎಂದು ಅಭಿನವ್ ಹೇಳಿದಾಗ ನಿಯತಿ ಕೋಪದಿಂದ ಅವನ ಕಡೆಗೆ ನೋಡಿ, ನೀವು ತುಂಬ ಬದಲಾಗಿದ್ದೀರಿ. ಮೊದಲು ನೀವು ಎಂದಿಗೂ ನನ್ನೊಂದಿಗೆ ಹೀಗೆ ವರ್ತಿಸಿರಲಿಲ್ಲ ಮತ್ತು ಹೀಗೆ ಮಾತನಾಡಿರಲಿಲ್ಲ. ನೀವು ಯಾರನ್ನೋ ಎತ್ತಿಕೊಂಡು ಸ್ನಾನಗೃಹಕ್ಕೆ ಕರೆದೊಯ್ದರೆ ನನ್ನ ಹೃದಯಕ್ಕೆ ಏನಾಗುತ್ತದೆ ಎಂದು ಒಮ್ಮೆಯೂ ಯೋಚಿಸಲಿಲ್ಲವೇ ಎಂದಾಗ, ನಿನ್ನ ಅಭಿನವ್ ಮೇಲೆ ನಿನಗೆ ನಂಬಿಕೆ ಇಲ್ಲವೇ ಎಂದು ಅಭಿನವ್ ಅವಳ ಹತ್ತಿರ ಬಂದು ಕೇಳಿ ಅವಳ ಸೊಂಟದಿಂದ ಹಿಡಿದು ಇದ್ದಕ್ಕಿದ್ದಂತೆ ತನ್ನ ಕಡೆಗೆ ಎಳೆದುಕೊಂಡನು. ನಿಯತಿ ಇದ್ದಕ್ಕಿದ್ದಂತೆ ಅವನ ಎದೆಗೆ ಅಪ್ಪಿಕೊಂಡಳು ಮತ್ತು ಅವಳ ಹಣೆಯ ಮೇಲೆ ಬೆವರು ಬಂತು. ಅವಳ ಹೃದಯ ಬಡಿತವೂ ಹೆಚ್ಚಾಗಿತ್ತು. ಅಭಿನವ್ ಅವಳನ್ನು ಈ ರೀತಿ ನೋಡಿ ಸ್ವಲ್ಪ ಮುಖ ಕೆಡಿಸಿಕೊಂಡು, ನನ್ನ ನಿಯತಿ ನನ್ನನ್ನು ಶಂಕಿಸುತ್ತಾಳೆ ಎಂದು ನಾನು ಎಂದಿಗೂ ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಬಾಗಿಲು ಆಕಸ್ಮಿಕವಾಗಿ ಮುಚ್ಚಿಹೋಯಿತು ಮತ್ತು ನಂತರ ನಾನು ಅದಿತಿಯ ಕೈಗೆ ಔಷಧಿ ಹಚ್ಚುವುದರಲ್ಲಿ ಎಷ್ಟು ನಿರತನಾಗಿದ್ದೆ ಎಂದರೆ ಬಾಗಿಲು ತೆರೆಯಲು ಸಾಧ್ಯವಾಗಲಿಲ್ಲ. ಆದರೆ ನೀನು ನನ್ನ ಬಗ್ಗೆ ಈ ರೀತಿ ಯೋಚಿಸಿದ್ದೀಯಾ ಎಂದು ನನಗೆ ಗೊತ್ತಿರಲಿಲ್ಲ. ದಯವಿಟ್ಟು ನೀವು ಹೀಗೆ ದುಃಖಿಸಬೇಡಿ. ನಿಮ್ಮನ್ನು ಸಂಶಯಿಸಿದ್ದು ನನ್ನದೇ ತಪ್ಪು. ನೀವು ನನ್ನವರು ಮಾತ್ರ ಎಂದು ತಿಳಿದಿದ್ದರೂ ನೀವು ಬೇರೆ ಯಾರ ಬಗ್ಗೆಯೂ ಯೋಚಿಸಲು ಸಾಧ್ಯವಿಲ್ಲ. ದಯವಿಟ್ಟು ಕ್ಷಮಿಸಿ. ಈಗ ನೀವು ಬೇಗನೆ ಬಟ್ಟೆ ಧರಿಸಿ ಕೆಳಗೆ ಬನ್ನಿ. ನಾನು ನಿಮಗಾಗಿ ವಿಶೇಷ ಡಿನ್ನರ್ ಮಾಡಿಸಿದ್ದೇನೆ ಮತ್ತು ನಿಮ್ಮ ನೆಚ್ಚಿನ ಟೊಮೆಟೊ ಸೂಪ್ ಕೂಡ. ಇಷ್ಟನ್ನು ಹೇಳಿ ಅವಳು ಅಭಿನವನಿಂದ ಬೇಗನೆ ದೂರವಾಗಿ ಕೋಣೆಯಿಂದ ಹೊರಗೆ ಹೋದಳು. ಅಭಿನವ್ ಅವಳು ಹೊರಗೆ ಹೋಗುವುದನ್ನು ನೋಡಿ ನಂತರ ಒಂದು ಕುತಂತ್ರಿ ನಗುವಿನೊಂದಿಗೆ, ಟೊಮೆಟೊ ಸೂಪ್ ಹಾಗಾದರೆ ತುಂಬ ಮಜಾ ಇರುತ್ತದೆ ಎಂದು ಹೇಳಿದನು. ಅಭಿನವ್ ಮತ್ತು ಅದಿತಿ ಇಬ್ಬರು ಒಟ್ಟಿಗೆ ಡಿನ್ನರ್ಗಾಗಿ ತಮ್ಮ ಕೋಣೆಯಿಂದ ಹೊರಗೆ ಬಂದರು.
ಆ ಕ್ಷಣದಲ್ಲಿ ಅದಿತಿ ಸ್ವಲ್ಪ ಭಾವವಿಷ್ಟಳಾಗಿದ್ದರೂ ಅವಳ ಅಸಮಾಧಾನ ಇನ್ನೂ ಮುಂದುವರೆದಿತ್ತು. ಅವಳು ಅಭಿನವನನ್ನು ನೋಡಿದ ತಕ್ಷಣ ಅವನ ಮತ್ತು ನಿಯತಿಯ ಕ್ಷಣಗಳು ಅವಳ ಕಣ್ಣುಗಳ ಮುಂದೆ ಚಿತ್ರಗಳಂತೆ ಸುಳಿದಾಡಿದವು. ಅವಳು ಕೋಪದಿಂದ ಅವನನ್ನು ನೋಡುತ್ತಾ ಕೆಳಗೆ ಇಳಿದಳು. ಉಫ್, ನನ್ನ ಬೇಬಿ ಡಾಲ್ನ ಕೋಪ, ಅಭಿನವ್ ನಗುತ್ತಾ ಹೇಳಿ ನಂತರ ಅವಳ ಹಿಂದೆ ಹಿಂದೆ ಕೆಳಗೆ ಬಂದನು. ಅಭಿನವ್ ಬಂದು ತನ್ನ ಕುರ್ಚಿಯಲ್ಲಿ ಕುಳಿತನು. ಆದರೆ ಅದಿತಿ ಇನ್ನೂ ನಿಂತಿದ್ದಳು. ಅಭಿನವ್ ಕುಳಿತ ತಕ್ಷಣ ಅವನ ಕಡೆಗಿನ ಒಂದು ಕುರ್ಚಿಯಲ್ಲಿ ಮನೀಷಾ ಕುಳಿತಳು. ಅದಿತಿ ಅವನ ಇನ್ನೊಂದು ಕಡೆಯ ಕುರ್ಚಿಯಲ್ಲಿ ಕುಳಿತುಕೊಳ್ಳಲು ಮುಂದಾದಳು. ಆದರೆ ಅಷ್ಟರಲ್ಲಿ ನಿಯತಿ ಅಲ್ಲಿಗೆ ಬಂದು ಅವನ ಪಕ್ಕದಲ್ಲಿ ಕುಳಿತಳು. ಅಭಿನವನ ಪಕ್ಕದಲ್ಲಿ ಕುಳಿತುಕೊಂಡ ತಕ್ಷಣ ಅವಳು ಅದಿತಿಯ ಕಡೆಗೆ ನೋಡಿ ವ್ಯಂಗ್ಯವಾಗಿ ನಗಲಾರಂಭಿಸಿದಳು. ಅದಿತಿಗೆ ಅಲ್ಲಿ ನಿಲ್ಲಲು ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದರೆ ಯಾವುದೇ ಸಮಸ್ಯೆ ಉಂಟಾಗಬಾರದು ಎಂದು ಅಸಹಾಯಕವಾಗಿ ನಿಯತಿಯ ಪಕ್ಕದ ಕುರ್ಚಿಯಲ್ಲಿ ಕುಳಿತುಕೊಳ್ಳಬೇಕಾಯಿತು. ಒಬ್ಬ ಸೇವಕನು ಮೊದಲು ಟೊಮೆಟೊ ಸೂಪ್ ಬಡಿಸಲು ಪ್ರಾರಂಭಿಸಿದನು. ಬೌಲ್ನಲ್ಲಿ ಬಿಸಿಯಾದ ಸೂಪು ನೋಡಿ ಅಭಿನವನ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿತು. ಅವನು ಒಂದು ಬೌಲ್ ಸೂಪ್ ತೆಗೆದುಕೊಂಡನು ಮತ್ತು ನಂತರ ಸೇವಕನು ಉಳಿದವರಿಗೂ ಒಂದೊಂದರಂತೆ ಬಡಿಸಿದನು. ಟೇಬಲ್ ಮೇಲೆ ತನ್ನ ಎರಡು ಕೈಗಳನ್ನಿಟ್ಟುಕೊಂಡು ನಗುತ್ತಾ ಅಭಿನವನನ್ನು ನೋಡುತ್ತಿದ್ದ ನಿಯತಿ ಇದ್ದಕ್ಕಿದ್ದಂತೆ ಕಿರುಚಿದಳು ಮತ್ತು ತನ್ನ ಎರಡು ಕೈಗಳನ್ನು ಹಿಡಿದುಕೊಂಡು ಕೋತಿಗಳಂತೆ ನೆಗೆದಾಡಲಾರಂಭಿಸಿದಳು. ಅವಳ ಎರಡು ಕೈಗಳ ಮೇಲೆ ಏಕಕಾಲದಲ್ಲಿ ಬಿಸಿಯಾದ ಸೂಪ್ ಬಿದ್ದಿತ್ತು. ಒಂದು ಅಭಿನವನ ಕಡೆಯಿಂದ ಮತ್ತು ಇನ್ನೊಂದು ಅದಿತಿಯ ಕಡೆಯಿಂದ. ಅವಳು ಇನ್ನೂ ನೋವಿನಿಂದ ನರಳುತ್ತಾ ನೆಗೆದಾಡುತ್ತಿದ್ದಳು. ಇತರರನ್ನು ಸುಡುವವರಿಗೆ ತಾವು ಸ್ವಲ್ಪ ಸುಟ್ಟುಕೊಳ್ಳಬೇಕು ಎಂದು ಅದಿತಿ ತನ್ನ ಮನಸ್ಸಿನಲ್ಲಿ ಹೇಳಿಕೊಂಡಳು. ನನ್ನ ಅದಿತಿಯನ್ನು ಸುಡುವುದಿರಲಿ, ಯಾರಾದರೂ ಅವಳ ಕಡೆಗೆ ಬಿಸಿ ನೋಟ ಬೀರಿದರೆ ನಾನು ಅವರಿಗೆ ಬೆಂಕಿ ಹಚ್ಚುತ್ತೇನೆ ಎಂದು ಅಭಿನವ್ ಮನಸ್ಸಿನಲ್ಲಿ ಹೇಳಿಕೊಂಡನು. ಮತ್ತು ನಂತರ ತನ್ನ ಸ್ಥಳದಿಂದ ಎದ್ದು ಕಾಳಜಿ ತೋರಿಸುವಂತೆ ನಿಯತಿಯ ಕೈಗಳನ್ನು ಹಿಡಿದುಕೊಂಡು ಅವಳನ್ನು ನೋಡಲಾರಂಭಿಸಿದನು. ಅವನು ಹಾಗೆ ಅವಳ ಕೈಗಳನ್ನು ಹಿಡಿದುಕೊಂಡಿರುವುದು ಅದಿತಿಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಕ್ಷಮಿಸಿ, ನನ್ನಿಂದ ಆ ಬೌಲ್ ಆಕಸ್ಮಿಕವಾಗಿ ಬಿದ್ದು ಹೋಯಿತು. ಆದರೆ ಪರವಾಗಿಲ್ಲ, ನಿಮ್ಮ ಪತಿ ಇದ್ದಾರಲ್ಲ, ನಿಮಗೆ ತಂಪು ಕೊಡುತ್ತಾರೆ ಎಂದು ಅದಿತಿ ಹೇಳಿದಾಗ ಅಭಿನವನ ಕಣ್ಣುಗಳನ್ನು ಅಭಿನವ್ ಕಣ್ಣುಗಳನ್ನು ಸಣ್ಣದು ಮಾಡಿ ಅವಳನ್ನು ನೋಡಿದನು. ತಂಪು ಯಾರಿಗೆ, ಹೇಗೆ ಮತ್ತು ಎಲ್ಲಿ ಕೊಡಬೇಕು ಎಂದು ನಾನು ನಿನಗೆ ನಂತರ ಹೇಳುತ್ತೇನೆ ಎಂದು ಅವನು ಮನಸ್ಸಿನಲ್ಲಿ ಹೇಳಿಕೊಂಡನು. ನಂತರ ಒಬ್ಬ ಸೇವಕನ ಕಡೆ ನೋಡಿ, ಬೇಗನೆ ಐಸ್ ಪ್ಯಾಕ್ ತಗೊಂಡು ಬಾ ಎಂದನು. ನಿಯತಿ ಕೋಪದಿಂದ ಅದಿತಿಯನ್ನು ನೋಡುತ್ತಿದ್ದಳು. ಅವಳು ಅಭಿನವನಿಂದ ತನ್ನ ಕೈಯನ್ನು ಬಿಡಿಸಿಕೊಂಡು ಅದಿತಿಯ ಕಡೆಗೆ ಬಂದು ಕೋಪದಿಂದ ಅವಳನ್ನು ನೋಡುತ್ತಾ, ನೀನು ಇದನ್ನೆಲ್ಲ ಬೇಕೆಂದಲೇ ಮಾಡಿದ್ದೀಯಾ ಅಲ್ಲವೇ? ನಾನು ಸಂಜೆ ನಿನ್ನ ಮೇಲೆ ಕಾಫಿ ಚೆಲ್ಲಿದ್ದೆ, ಹಾಗಾಗಿ ಈಗ ನೀನು ಅದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳುತ್ತಿದ್ದೀಯಾ ಅಲ್ಲವೇ ಎಂದು ಹೇಳುತ್ತಾಳೆ. ಹಾಗಾದರೆ ನೀವು ಆ ಕಾಫಿಯನ್ನು ಬೇಕೆಂದಲೇ ಚೆಲ್ಲಿದ್ದೀರಾ ಎಂದು ಕೇಳಿದ ಅದಿತಿಯ ಪ್ರಶ್ನೆಗೆ ಅವಳು ಮೌನವಾದಳು. ಅದಿತಿ ವ್ಯಂಗ್ಯವಾಗಿ ನಗುತ್ತಾ, ನಿಮ್ಮ ಇನ್ನೊಂದು ಕೈ ಕೂಡ ಸುಟ್ಟು ಹೋಗಿದೆ. ಅದೇ ಪ್ರಶ್ನೆಯನ್ನು ಆ ಕೈ ಸುಟ್ಟು ಹಾಕಿದವರನ್ನು ಕೇಳಿ. ಆದರೆ ಅದು ನಿಮ್ಮ ವೈಯಕ್ತಿಕ ವಿಚಾರ, ನಾನು ಏನನ್ನೂ ಹೇಳುವುದಿಲ್ಲ. ತುಂಬ ಹಸಿವಾಗಿತ್ತು, ಆದರೆ ಈಗ ಎಲ್ಲವೂ ಹೋಗಿದೆ ಎಂದು ಮುನಿಸುಳ್ಳ ಧ್ವನಿಯಲ್ಲಿ ಹೇಳಿ ವೇಗದ ಹೆಜ್ಜೆಗಳಿಂದ ತನ್ನ ಕೋಣೆಯ ಕಡೆಗೆ ನಡೆದಳು. ಅವಳು ಹೋದ ನಂತರ ನಿಯತಿ ತಿರುಗಿ ಅಭಿನವನ ಕಡೆಗೆ ನೋಡಿ, ನೋಡಿದ್ರಾ ಅವಳು ನನ್ನೊಂದಿಗೆ ಹೇಗೆ ಮಾತನಾಡಿದಳು? ನೀವು ಇದನ್ನೆಲ್ಲ ಹೇಗೆ ಸಹಿಸಿಕೊಳ್ಳುತ್ತೀರಿ? ನೀವು ಯಾರನ್ನೂ ನನ್ನೊಂದಿಗೆ ಎತ್ತಿದ ಧ್ವನಿಯಲ್ಲಿ ಮಾತನಾಡಲು ಬಿಡುತ್ತಿರಲಿಲ್ಲವಲ್ಲ ಎಂದಳು.
ಅದಿತಿಯ ಕಣ್ಣುಗಳಲ್ಲಿನ ನೀರು ನೋಡಿ ಅಭಿನವ್ ಈಗಾಗಲೇ ನರಳುತ್ತಿದ್ದನು. ಇದರ ಮೇಲೆ ನಿಯತಿಯ ಮಾತುಗಳು ಅವನ ಹೃದಯದಲ್ಲಿ ಉರಿಯುತ್ತಿದ್ದ ಬೆಂಕಿಗೆ ತುಪ್ಪ ಸುರಿದಂತಾಯಿತು. ಅವನು ಅವಳ ಕಡೆಗೆ ನೋಡದೆ, ನೀನು ಯಾರ ಮೇಲಾದರೂ ಅರ್ಥವಿಲ್ಲದ ಆರೋಪಗಳನ್ನು ಮಾಡಿದರೆ ಹೀಗೆ ಆಗುತ್ತದೆ. ನಿನ್ನ ಕೈ ಸುಟ್ಟು ಹೋಗಿದೆ. ಕೈ ಜೊತೆ ಮನಸ್ಸಿಗೂ ಸ್ವಲ್ಪ ಶಾಂತಿ ಕೊಡು, ಇಲ್ಲವಾದರೆ ಅದು ಕೂಡ ಸುಟ್ಟು ಬೂದಿಯಾಗುತ್ತದೆ ಎಂದು ಹೇಳಿ ಮನೆಯಿಂದ ಹೊರ ನಡೆದನು. ಅದಿತಿ ತನ್ನ ಕೋಣೆಗೆ ಬಂದು ಬಾಗಿಲು ಮುಚ್ಚಿ ಮಂಚದ ಮೇಲೆ ಬೋರಲಾಗಿ ಮಲಗಿದಳು. ತಾನು ಅಂತಹ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದಕ್ಕೆ ಅವಳ ಹಣೆಬರಹದ ಬಗ್ಗೆ ಅಳಲು ಬರುತ್ತಿತ್ತು. ಅಲ್ಲಿ ಅವಳು ಬಯಸಿಯೂ ಏನನ್ನೂ ಮಾಡಲು ಸಾಧ್ಯವಾಗಲಿಲ್ಲ. ಅವಳು ಎಷ್ಟೇ ತನ್ನನ್ನು ತಾನು ಸಮಾಧಾನಪಡಿಸಿಕೊಳ್ಳಲು ಪ್ರಯತ್ನಿಸಿದರೂ ನಿಯತಿಯ ಜೊತೆಗಿರುವ ಅಭಿನವನನ್ನು ನೋಡಲು ಅವಳಿಗೆ ಸಾಧ್ಯವಾಗುತ್ತಿರಲಿಲ್ಲ. ಅವಳ ಹೃದಯ ಸುಡುತ್ತಿತ್ತು. ಸ್ವಲ್ಪ ಸಮಯ ಹೊರಗೆ ಕಳೆದ ನಂತರ ಅಭಿನವ್ ತನ್ನ ಕೋಣೆಗೆ ಮರಳಿದನು. ನಿಯತಿ ಕೂಡ ಕೋಣೆಗೆ ಬಂದಿದ್ದಳು ಮತ್ತು ಕಪಾಟಿನಲ್ಲಿ ತನ್ನ ಕೆಲವು ವಸ್ತುಗಳನ್ನು ನೋಡುತ್ತಿದ್ದಳು. ಅವಳು ತನ್ನ ಕಪಾಟಿನಿಂದ ನೈಟ್ ಸೂಟ್ ತೆಗೆದು ಸ್ನಾನಗೃಹದ ಕಡೆಗೆ ಹೋಗಲು ಪ್ರಾರಂಭಿಸಿದಳು. ಆದರೆ ಅವಳು ಆ ಬಟ್ಟೆಗಳನ್ನು ತೆಗೆದುಕೊಂಡು ಹೋಗುವುದನ್ನು ನೋಡಿ ಅವನು ಅವಳನ್ನು ತಡೆದು, ನೀನು ಈ ಬಟ್ಟೆಗಳನ್ನು ಧರಿಸುವುದಿಲ್ಲ ಎಂದನು. ಏಕೆ, ಈ ಬಟ್ಟೆಗಳಿಗೆ ಏನಾಯಿತು ಎಂದು ನಿಯತಿ ಆಶ್ಚರ್ಯದಿಂದ ಕೇಳಿದಾಗ ಅಭಿನವ್ ಅವಳ ಕೈಯಿಂದ ಆ ಬಟ್ಟೆಗಳನ್ನು ತೆಗೆದುಕೊಂಡು, ಈ ಬಟ್ಟೆಗಳನ್ನು ನಾವು ನಮ್ಮ ಮದುವೆಯ ಸಮಯದಲ್ಲಿ ಖರೀದಿಸಿದ್ದೆವು. ಆದರೆ ನಂತರ ನೀನು ನನ್ನಿಂದ ದೂರವಿದ್ದ ಕಾರಣ ಎಂದಿಗೂ ಇವನ್ನು ಧರಿಸಲು ಸಾಧ್ಯವಾಗಲಿಲ್ಲ. ಈಗ ನೀನು ಈ ಬಟ್ಟೆಗಳನ್ನು ಧರಿಸಲು ನಾನು ಬಯಸುವುದಿಲ್ಲ. ನಾವು ನಮ್ಮ ಹೊಸ ಜೀವನದ ಹೊಸ ಪ್ರಾರಂಭವನ್ನು ಮಾಡುತ್ತಿದ್ದೇವೆ. ಆದ್ದರಿಂದ ಎಲ್ಲವೂ ಹೊಸದಾಗಿರಬೇಕು ಎಂದು ಹೇಳಿದನು. ಅಭಿನವ್ ಹೀಗೆ ಹೇಳಿದಾಗ ನಿಯತಿ ಆಶ್ಚರ್ಯದಿಂದ ಅವನನ್ನು ನೋಡುತ್ತಲೇ ಇದ್ದಳು. ಆ ವೇಳೆಗೆ ಅಭಿನವ್ ತನ್ನ ಫೋನ್ನಿಂದ ಯಾರಿಗೋ ಕರೆ ಮಾಡಿದನು. ಐದೇ ನಿಮಿಷದಲ್ಲಿ ಒಬ್ಬ ಸೇವಕ ಬಂದು ಎರಡು ದೊಡ್ಡ ಚೀಲಗಳನ್ನು ಅವನಿಗೆ ಕೊಟ್ಟನು. ಅಭಿನವ್ ಆ ಚೀಲಗಳನ್ನು ಮೇಜಿನ ಮೇಲಿಟ್ಟು ನಂತರ ಒಂದು ಸೂಟ್ಕೇಸ್ ತೆಗೆದು ಕಪಾಟಿನಿಂದ ನಿಯತಿಯ ಎಲ್ಲ ಬಟ್ಟೆಗಳನ್ನು ಸೂಟ್ಕೇಸ್ಗೆ ತುಂಬಲು ಪ್ರಾರಂಭಿಸಿದನು. ಈ ಎಲ್ಲ ಬಟ್ಟೆಗಳನ್ನು ನೀವು ಈ ರೀತಿ ಸೂಟ್ಕೇಸ್ಗೆ ಹೇಗೆ ಹಾಕುತ್ತಿದ್ದೀರಿ? ಈ ಎಲ್ಲ ವಸ್ತುಗಳನ್ನು ನೀವು ಯಾರಿಗಾದರೂ ಕೊಡುತ್ತಿದ್ದೀರಾ ಎಂದು ನಿಯತಿ ಆತಂಕದಿಂದ ಕೇಳಿದಳು. ನಿನಗಾಗಿ ಹೊಸ ವಸ್ತುಗಳು ಬಂದಿವೆ ಅಲ್ಲವೇ? ಹಾಗಾದರೆ ಈಗ ಹಳೆಯ ವಸ್ತುಗಳನ್ನು ನಾನೇನು ಮಾಡಬೇಕು? ಇದು ನಿನಗೆ ತಿಳಿಯಬೇಕಾಗಿಲ್ಲ ಎಂದನು. ಆದರೆ ನೀವು ಹೀಗೆ ಹೇಗೆ ಮಾಡಬಹುದು? ಅವಳ ಮಾತನ್ನು ಕೇಳಿ ಅಭಿನವ್ ನಿಂತು ಅವಳನ್ನು ನೋಡುತ್ತಾ, ಏಕೆ ಮಾಡಬಾರದು? ಇವೆಲ್ಲವನ್ನು ನಾನು ನಿನಗೆ ಕೊಟ್ಟಿದ್ದೆ. ಈಗ ನೀನು ಇವನ್ನು ಧರಿಸಬೇಕೆಂದು ನಾನು ಬಯಸುವುದಿಲ್ಲ. ಈಗ ನಾನು ಇವನ್ನು ಸುಟ್ಟರೂ ಸರಿ ಅಥವಾ ನದಿಗೆ ಎಸೆದರೂ ಸರಿ, ಅದು ನನ್ನ ಇಷ್ಟ ಎಂದನು. ಅವನ ಮಾತನ್ನು ಕೇಳಿ ನಿಯತಿ ಹಲ್ಲು ಕಚ್ಚುವುದನ್ನು ಬಿಟ್ಟು ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಬಟ್ಟೆಗಳ ಜೊತೆಗೆ ಅಲ್ಲಿ ಇಟ್ಟಿದ್ದ ಎಲ್ಲ ಆಭರಣಗಳನ್ನು ಸಹ ಅವನು ಆ ಸೂಟ್ಕೇಸ್ಗೆ ಹಾಕಿದ್ದನು. ಅವನು ಆ ಆಭರಣಗಳನ್ನು ಸೂಟ್ಕೇಸ್ಗೆ ಹಾಕುವುದನ್ನು ನೋಡಿ ನಿಯತಿ ಆಶ್ಚರ್ಯಚಕಿತಳಾಗಿ ಬೇಗನೆ ಅವನ ಕೈ ಹಿಡಿದು ತಡೆದು, ನೀವು ಇದನ್ನೆಲ್ಲ ಏನು ಮಾಡುತ್ತಿದ್ದೀರಿ? ಈ ಎಲ್ಲ ಆಭರಣಗಳನ್ನು ನಾನು ಧರಿಸಬಹುದು ಅಲ್ಲವೇ? ಇದು ಎಷ್ಟು ಅಮೂಲ್ಯವಾದುದು ಎಂದಳು.
ಅವಳ ಮಾತನ್ನು ಕೇಳಿ ಅಭಿನವ್ ಕಣ್ಣುಗಳನ್ನೆತ್ತಿ ಅವಳ ಕಡೆಗೆ ನೋಡಿದಾಗ ಅವಳು ಮಾತು ಸರಿಪಡಿಸುತ್ತಾ, ನನ್ನ ಅರ್ಥ ನೀವು ಈ ಎಲ್ಲ ಆಭರಣಗಳನ್ನು ನನಗೆ ಎಷ್ಟು ಪ್ರೀತಿಯಿಂದ ತಂದುಕೊಟ್ಟಿದ್ದೀರಿ ಎಂದಳು. ಅಷ್ಟೇ ಪ್ರೀತಿಯಿಂದ ಇನ್ನಷ್ಟು ಕೊಡುತ್ತೇನೆ ಎಂದು ಅಭಿನವ್ ಹೇಳಿದನು. ನಂತರ ಎಲ್ಲ ವಸ್ತುಗಳನ್ನು ಸೂಟ್ಕೇಸ್ಗೆ ಇಟ್ಟು ಸೂಟ್ಕೇಸ್ ಮುಚ್ಚಿ ಬಾಗಿಲಿನ ಕಡೆಗೆ ನಡೆದನು. ಈಗ ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ? ಸ್ವಲ್ಪ ಸಮಯದ ನಂತರ ಬರುತ್ತೇನೆ ಎಂದು ಅವನು ಅಷ್ಟೇ ಹೇಳಿ ಆ ಸೂಟ್ಕೇಸ್ ತೆಗೆದುಕೊಂಡು ಕೋಣೆಯಿಂದ ಹೊರಬಂದನು. ನಿಯತಿ ಆಶ್ಚರ್ಯದಿಂದ ಅವನನ್ನು ಹೋಗುವುದನ್ನು ನೋಡುತ್ತಾ ನಿಂತು ಬಿಟ್ಟಳು. ಆ ಆಭರಣಗಳು ತನ್ನಿಂದ ದೂರ ಹೋಗುವುದನ್ನು ನೋಡಿ ಅವಳಿಗೆ ಖಂಡಿತ ಇಷ್ಟವಾಗಲಿಲ್ಲ. ಆದರೆ ಅವಳು ಏನನ್ನು ಹೇಳಲು ಸಾಧ್ಯವಾಗಲಿಲ್ಲ. ಅಭಿನವ್ ಆ ಸೂಟ್ಕೇಸನ್ನು ಕಾರಿನಲ್ಲಿ ಇರಿಸಿ ನಂತರ ಖನ್ನಾ ಮ್ಯಾನ್ಷನ್ನಿಂದ ಹೊರಟನು. ಸ್ವಲ್ಪ ಸಮಯದಲ್ಲಿ ಅವನು ಒಂದು ನಿರ್ಜನ ರಸ್ತೆಯಲ್ಲಿದ್ದನು. ಅವನು ಆ ಎಲ್ಲ ವಸ್ತುಗಳನ್ನು ಹೊರತೆಗೆದು ಅವುಗಳನ್ನು ದಿಟ್ಟಿಸಿ ನೋಡಿದನು. ನನ್ನ ಮನಸ್ಸಂತೂ ನಿನ್ನನ್ನು ತಲೆಯಿಂದ ಕಾಲಿನವರೆಗೆ ವಜ್ರ ಮತ್ತು ಮುತ್ತುಗಳಿಂದ ತುಂಬಲು ಬಯಸುತ್ತದೆ. ನೀನು ಅಭಿನವ್ ಖನ್ನಾನ ಹೆಂಡತಿ. ಆಭರಣಗಳು ನಿನಗೆ ಶೋಭೆ ತರುವುದಿಲ್ಲ. ನೀನು ಆಭರಣಗಳಿಗೆ ಶೋಭೆ ತರುತ್ತೀಯ. ನಿನ್ನ ಮೇಲೆ ಎಲ್ಲ ಬಣ್ಣಗಳು ಚೆನ್ನಾಗಿ ಕಾಣುತ್ತವೆ. ಆದರೆ ಕೆಂಪು ಬಣ್ಣ ಧರಿಸಿದಾಗ ನೀನು ಪ್ರಳಯದಂತೆ ಕಾಣುತ್ತೀಯ. ನಿನ್ನ ಸೌಂದರ್ಯಕ್ಕೆ ಸರಿಸಾಟಿ ಇಲ್ಲ. ಆದರೆ ನೀನು ಹಸಿರು ಬಣ್ಣ ಧರಿಸಿದಾಗ ಸುಂದರ ಎಂಬ ಪದಕ್ಕೂ ತನ್ನ ಬಗ್ಗೆ ಹೆಮ್ಮೆ ಮೂಡುತ್ತದೆ. ಆ ಎಲ್ಲ ವಸ್ತುಗಳನ್ನು ನೋಡುತ್ತಲೇ ಈ ಮಾತುಗಳನ್ನು ನೆನೆಯುತ್ತಾ ಅವನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ ಎಂಬುದು ಮುಖ್ಯವಲ್ಲ, ಮುಖ್ಯವಾದುದೆಂದರೆ ನಿನ್ನನ್ನು ಅದೆಷ್ಟು ಪ್ರೀತಿಸಿದ್ದೆ ಎಂಬುದು. ನೀನು ಕೊಟ್ಟ ಮೋಸದಿಂದ ನೋವಾಗುತ್ತಿಲ್ಲ. ನನ್ನ ಪ್ರೀತಿಯೇ ನನ್ನನ್ನು ನೋಯಿಸಲು ಸಾಕು. ಅವನು ತನ್ನ ಜೇಬಿನಿಂದ ಲೈಟರ್ ತೆಗೆದು ಆ ತೆರೆದ ಸೂಟ್ಕೇಸ್ ಮೇಲೆ ಎಸೆದನು. ನೋಡ ನೋಡುತ್ತಿದ್ದಂತೆ ಲಕ್ಷಾಂತರ ಮೌಲ್ಯದ ಬಟ್ಟೆಗಳು ಮತ್ತು ಕೋಟಿಗಟ್ಟಲೆ ಆಭರಣಗಳು ಸೇರಿದಂತೆ ಇಡೀ ಸಾಮಾನು ಸುಟ್ಟು ಬೂದಿಯಾಯಿತು. ನನ್ನ ಜೀವನದ ಒಂದು ಭಾಗವಾಗುತ್ತೆ ಎಂದು ನಾನು ಭಾವಿಸಿದ್ದೆ. ಆದರೆ ನನ್ನ ಪ್ರೀತಿ ಅಭಿನವ್ ಖನ್ನಾ ಅವರ ಜೀವನದ ಕಥೆಗಳನ್ನು ಬರೆಯುವುದಿಲ್ಲ, ಅವರ ಸ್ವಂತ ಜೀವನದ ಕಥೆಗಳನ್ನು ಬರೆಯುತ್ತಾನೆ. ಇಷ್ಟು ಹೇಳಿ ಅವನು ತನ್ನ ಕಾರಿನಲ್ಲಿ ಕುಳಿತು ಮತ್ತೆ ಮನೆಗೆ ಮರಳಿದನು. ಹದಿನೈದು ನಿಮಿಷಗಳಲ್ಲಿ ಅವನು ಮನೆಗೆ ತಲುಪಿದನು. ಅವನು ನೇರವಾಗಿ ತನ್ನ ಕೋಣೆಗೆ ಬಂದನು. ಅಲ್ಲಿ ನಿಯತಿ ಹಾಸಿಗೆ ಮೇಲೆ ಮಲಗಿದ್ದಳು. ಕೆಲವು ಕ್ಷಣಗಳ ಕಾಲ ಅವಳನ್ನು ನೋಡಿದ ನಂತರ ಅಭಿನವ್ ಕೂಡ ಇನ್ನೊಂದು ಕಡೆ ಹೋಗಿ ಮಲಗಿದನು ಮತ್ತು ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡನು. ಸ್ವಲ್ಪ ಸಮಯದ ನಂತರ ನಿಯತಿ ತನ್ನ ಕಣ್ಣುಗಳನ್ನು ತೆರೆದು ಅಭಿನವ್ ಕಡೆಗೆ ನೋಡಿದಳು. ಅವನು ಮಲಗಿರುವುದನ್ನು ನೋಡಿ ಅವಳು ನಿಟ್ಟುಸಿರು ಬಿಟ್ಟು ಮೆಲ್ಲನೆ ಹೆಜ್ಜೆ ಹಾಕುತ್ತಾ ಕೋಣೆಯಿಂದ ಹೊರಗೆ ಹೋದಳು. ಅವಳು ಹೊರಗೆ ಹೋಗುತ್ತಿದ್ದಂತೆಯೇ ಅಭಿನವ್ ಕೂಡ ತನ್ನ ಕಣ್ಣುಗಳನ್ನು ತೆರೆದು ತನ್ನ ಪಕ್ಕದ ಜಾಗವನ್ನು ನೋಡಿ ನಕ್ಕನು. ಅವನು ಕೂಡ ತನ್ನ ಜಾಗದಿಂದ ಎದ್ದು ತನ್ನ ಕೋಣೆಯಲ್ಲಿರುವ ಒಂದು ಗೋಡೆಯ ಕಡೆಗೆ ಹೋದನು. ಅಲ್ಲಿ ದೊಡ್ಡ ಗಾಜು ಇತ್ತು. ಅವನು ಆ ಗಾಜನ್ನು ಮೇಲಿನಿಂದ ಕೆಳಗೆ ಮುಟ್ಟಿದಾಗ ಆ ಗಾಜು ಬಾಗಿಲಿನಂತೆ ಸಂಪೂರ್ಣವಾಗಿ ತೆರೆಯಿತು. ಬಾಗಿಲು ತೆರೆಯುತ್ತಿದ್ದಂತೆಯೇ ಅಭಿನವ್ ಮುಖದ ನಗು ಇನ್ನಷ್ಟು ಹೆಚ್ಚಾಯಿತು. ಏಕೆಂದರೆ ಎದುರಿಗೆ ಹಾಸಿಗೆಯ ಮೇಲೆ ಮಲಗಿದ್ದ ಅದಿತಿ ಅವನಿಗೆ ಕಾಣಿಸಿದಳು. ಇದು ಅವನ ಕೋಣೆಯಿಂದ ಅದಿತಿಯ ಕೋಣೆಯ ನಡುವಿನ ರಹಸ್ಯ ದಾರಿಯಾಗಿತ್ತು. ಅದರ ಬಗ್ಗೆ ಅವನಿಗೆ ಹೊರತುಪಡಿಸಿ ಯಾರಿಗೂ ತಿಳಿದಿರಲಿಲ್ಲ. ಅದಿತಿಗಾಗಲಿ ಅಥವಾ ನಿಯತಿಗಾಗಲಿ ಇದರ ಬಗ್ಗೆ ತಿಳಿದಿರಲಿಲ್ಲ. ಅವನು ಆ ಬಾಗಿಲನ್ನು ಮತ್ತೆ ಮುಚ್ಚಿ ನಿಧಾನವಾಗಿ ಅದಿತಿಯ ಬಳಿಗೆ ಬಂದು ಅವಳನ್ನು ತಿರುಗಿಸಿ ನೇರ ಮಾಡಿದ ನಂತರ ಅವಳ ಮುಖವನ್ನು ನೋಡಿದನು.
ಅವಳ ಕೆನ್ನೆಗಳ ಮೇಲೆ ಇದ್ದ ಕಣ್ಣೀರಿನ ಗುರುತುಗಳು ಅವಳು ಅಳುತ್ತಾ ಅಳುತ್ತಲೇ ನಿದ್ದೆ ಮಾಡಿದಳು ಎಂದು ಹೇಳುತ್ತಿದ್ದವು. ಅವನು ಅವಳನ್ನು ಎಳೆದು ದಿಂಬಿನ ಮೇಲೆ ಮಲಗಿಸಿದನು. ತಾನು ಅವಳ ಪಕ್ಕದಲ್ಲಿ ಬಂದು ಮಲಗಿದನು. ಅದಿತಿ ನಿದ್ರೆಯಲ್ಲಿ ಸ್ವಲ್ಪ ಅತ್ತಿತ್ತ ತಿರುಗಿದಾಗ ಅವನು ಅವಳನ್ನು ತಟ್ಟಲು ಪ್ರಾರಂಭಿಸಿದನು. ಅವಳು ಮತ್ತೆ ಗಾಢ ನಿದ್ರೆಗೆ ಜಾರಿದ್ದಾಳೆ ಎಂದು ತಿಳಿದ ನಂತರ ಅವನು ಅವಳನ್ನು ತನ್ನ ತೋಳುಗಳಲ್ಲಿ ಅಪ್ಪಿಕೊಂಡನು. ಕೆಲವೊಮ್ಮೆ ಅವಳ ಹಣೆಯನ್ನು ಮುತ್ತಿಡುತ್ತಾ, ಕೆಲವೊಮ್ಮೆ ಅವಳ ಕೆನ್ನೆಗಳನ್ನು, ಕೆಲವೊಮ್ಮೆ ಅವಳ ಕೈಗಳನ್ನು ತನ್ನ ತುಟಿಗಳ ಹತ್ತಿರ ತಂದು ತೀವ್ರವಾಗಿ ಮುತ್ತಿಡುತ್ತಿದ್ದನು. ಹೀಗೆ ಸಾಕಷ್ಟು ಹೊತ್ತು ಅವಳೊಂದಿಗೆ ಪ್ರೀತಿಯ ಚೇಷ್ಟೆಗಳನ್ನು ಮಾಡುತ್ತಿದ್ದನು ಮತ್ತು ಅವಳು ನೆಮ್ಮದಿಯಿಂದ ನಿದ್ರಿಸುತ್ತಿದ್ದಳು. ಅವಳು ಹತ್ತು ಹತ್ತು ನಿದ್ರಿಸುವುದಕ್ಕಿಂತಲೂ ಹೆಚ್ಚು ಈಗ ಅವಳ ತುಟಿಗಳ ಮೇಲೆ ನಗು ಹರಡಿತ್ತು. ಬಹುಶಃ ನಿದ್ರೆಯಲ್ಲಿಯೇ ಅವಳು ಆ ಭಾವನೆಗಳನ್ನು ಅನುಭವಿಸುತ್ತಿದ್ದಳು. ಅಭಿನವ್ ಎಚ್ಚರದಿಂದ ಅವಳಿಗೆ ಅನುಭವಿಸಲು ಪ್ರಯತ್ನಿಸುತ್ತಿದ್ದನು. ಅಭಿನವನ ಫೋನ್ನ ಅಲಾರಾಂ ಬಾರಿಸಿದಾಗ ಅವನು ಅದನ್ನು ಬೇಗನೆ ಆಫ್ ಮಾಡಿ ಕೊನೆಯ ಬಾರಿಗೆ ಅದಿತಿಯ ಹಣೆಯನ್ನು ಚುಂಬಿಸಿ ಅವಳಿಂದ ಬೇರ್ಪಟ್ಟನು. ಅವಳಿಗೆ ಸರಿಯಾಗಿ ಕಂಬಳಿ ಹೊದಿಸಿ ಅದೇ ಬಾಗಿಲಿನಿಂದ ತನ್ನ ಕೋಣೆಗೆ ಮರಳಿದನು. ಕೋಣೆಯಲ್ಲಿ ನಿಯತಿ ಇನ್ನೂ ಇರಲಿಲ್ಲ. ಅಭಿನವ್ ಸ್ವಲ್ಪ ನಕ್ಕು ನಂತರ ಹೋಗಿ ತನ್ನ ಜಾಗದಲ್ಲಿ ಮಲಗಿದನು. ಈಗ ಕೇವಲ ತೋರಿಕೆಗೆ ಅಲ್ಲ, ಬದಲಿಗೆ ನೆಮ್ಮದಿಯಿಂದ ತನ್ನ ಕಣ್ಣುಗಳನ್ನು ಮುಚ್ಚಿದನು. ಬೆಳಿಗ್ಗೆ ಅವನು ತನ್ನ ಕಣ್ಣುಗಳನ್ನು ತೆರೆದಾಗ ಅವನ ಮೊದಲ ನೋಟ ತನ್ನ ಪಕ್ಕದ ಜಾಗದ ಮೇಲೆ ಬಿದ್ದಿತ್ತು. ಅಲ್ಲಿ ನಿಯತಿ ಅವನಿಗೆ ಬೆನ್ನು ಮಾಡಿ ಮಲಗಿದ್ದಳು. ಅವಳನ್ನು ನೋಡುತ್ತಿದ್ದಂತೆಯೇ ಅವನು ಮತ್ತೆ ತನ್ನ ಕಣ್ಣುಗಳನ್ನು ಮುಚ್ಚಿ ಅದಿತಿಯನ್ನು ನೆನಪಿಸಿಕೊಳ್ಳಲು ಪ್ರಾರಂಭಿಸಿದನು. ಅವಳ ನಗು, ಮಕ್ಕಳಂತೆ ಮುಖ ಮಾಡುವುದು, ದೂರುವುದು ಮತ್ತು ಕೋಪದಿಂದ ದಿಟ್ಟಿಸಿ ನೋಡುವುದು. ಅವಳ ಚಿತ್ರಗಳು ಅವನ ಕಣ್ಣುಗಳ ಮುಂದೆ ಮೂಡುತ್ತಿದ್ದಂತೆಯೇ ಅವನ ಮುಖದ ನಗು ಹೆಚ್ಚಾಯಿತು. ಅವನು ಕಣ್ಣು ಮುಚ್ಚಿದಂತೆಯೇ ಎದ್ದು ಕೋಣೆಯಿಂದ ಹೊರಗೆ ಬಂದು ಬಾಗಿಲಿನಿಂದ ಅದಿತಿಯ ಕೋಣೆಗೆ ಬಂದನು. ಅದಿತಿ ಎಚ್ಚರಗೊಂಡಿದ್ದಳು, ಆದರೆ ಹಾಸಿಗೆಯಿಂದ ಎದ್ದಿರಲಿಲ್ಲ. ಅಭಿನವನ ಹೆಜ್ಜೆ ಸದ್ದು ಮತ್ತು ಅವನ ಸುಗಂಧವನ್ನು ಅವಳು ದೂರದಿಂದಲೇ ಗುರುತಿಸಬಲ್ಲಳು. ಆದ್ದರಿಂದ ಅವಳು ತಕ್ಷಣ ಕಣ್ಣುಗಳನ್ನು ಮುಚ್ಚಿಕೊಂಡಳು. ಅಭಿನವ್ ಕೂಡ ಮುಚ್ಚಿದ ಕಣ್ಣುಗಳಿಂದ ನಗುತ್ತಾ ಅವಳ ಕಡೆಗೆ ಬಂದನು ಮತ್ತು ಹಾಸಿಗೆಯ ಬಳಿ ಬಂದು ತನ್ನ ಕಣ್ಣುಗಳನ್ನು ತೆರೆದನು. ಒಂದು ಕ್ಷಣ ಅವಳನ್ನು ನೋಡಿದ ನಂತರ ಅವನು ಅವಳ ಮೇಲೆ ಬಾಗಲು ಪ್ರಾರಂಭಿಸಿದನು. ಆದರೆ ಅವನು ಅದಿತಿಯನ್ನು ಮುಟ್ಟುವ ಮೊದಲೇ ಅದಿತಿ ಸರಿದು ಇನ್ನೊಂದು ಕಡೆಗೆ ತಿರುಗಿದಳು. ಅಭಿನವ್ ಅದಿತಿಯನ್ನು ಮುತ್ತಿಡಲು ಅವಳ ಮೇಲೆ ಬಾಗುತ್ತಿದ್ದಂತೆಯೇ ಅದಿತಿ ಸರಿದು ಇನ್ನೊಂದು ಕಡೆಗೆ ಹೋದಳು. ಅದಿತಿಯ ಹಣೆಗೆ ಬೀಳಬೇಕಿದ್ದ ಮುತ್ತು ದಿಂಬಿಗೆ ಬಿದ್ದಾಗ ಅದಿತಿಯ ಮುಖದ ಮೇಲೆ ಇಷ್ಟವಿಲ್ಲದೆ ನಗು ಮೂಡಿತು. ಅಭಿನವ್ ಅವಳ ಕಡೆಗೆ ಆಶ್ಚರ್ಯದಿಂದ ನೋಡುತ್ತಿದ್ದನು. ಆಗಲೇ ಅದಿತಿ ತನ್ನ ಮುಖಭಾವಗಳನ್ನು ಬದಲಾಯಿಸಿ ಅವನನ್ನು ತುಂಬಿದ ಕೋಪದಿಂದ ನೋಡಿದಳು. ಅವಳ ಕೋಪದಿಂದ ಕೆಂಪಗಾದ ಮುಖವನ್ನು ನೋಡಿ ಅಭಿನವ್ ನಕ್ಕನು ಮತ್ತು ಹಾಸಿಗೆಯ ಮೇಲಿನಿಂದಲೇ ಅವಳ ಕಡೆಗೆ ಸಾಗಿದನು. ಅದಿತಿ ಕೆಳಗಿಳಿಯುವ ಮೊದಲೇ ಅಭಿನವ್ ಅವಳ ಕೈ ಹಿಡಿದು ಹಾಸಿಗೆಯ ತಲೆಭಾಗಕ್ಕೆ ಒರಗಿಸಿದನು. ನೀನು ಈ ರೀತಿ ಏಕೆ ಮಾಡಿದೆ? ಅಭಿನವ್ ತೀವ್ರವಾಗಿ ಕೇಳಿದನು. ಅವಳನ್ನು ಹಾಸಿಗೆಗೆ ಒರಗಿಸಿ ತಾನು ಹಾಸಿಗೆಯ ತಲೆಭಾಗಕ್ಕೆ ಎರಡು ಕೈಗಳನ್ನು ಇಟ್ಟು ಅವಳನ್ನು ಸುತ್ತುವರೆದು ಕುಳಿತಿದ್ದನು. ನೀವೇ ಒಂದು ಕೃತ್ಯ ಮಾಡಲು ಹೊರಟಿದ್ದೀರಿ, ನಾನು ನಿಮ್ಮನ್ನು ತಡೆದಿದ್ದೇನೆ ಎಂದು ಅದಿತಿ ಕೂಡ ಅವನ ಕಣ್ಣುಗಳಲ್ಲಿ ನೋಡುತ್ತಾ ಹೇಳಿದಳು. ಅವಳ ಈ ವರ್ತನೆಯನ್ನು ನೋಡಿ ಅಭಿನವ್ ಮೆಲ್ಲಗೆ ನಕ್ಕು, ಕೃತ್ಯವಲ್ಲ, ನಾನು ನಿನ್ನನ್ನು ಪ್ರೀತಿಸಲು ಹೊರಟಿದ್ದೆ ಎಂದನು. ನನಗೆ ನಿಮ್ಮ ಪ್ರೀತಿ ಬೇಡ, ನಿಮಗೆ ಎಷ್ಟು ಪ್ರೀತಿ ಮಾಡಬೇಕೋ ನಿಮ್ಮ ಹೆಂಡತಿಗೆ ಹೋಗಿ ಮಾಡಿ.
ನಾನು ನನ್ನ ಹೆಂಡತಿಗೆ ತಾನೇ ಮಾಡುತ್ತಿದ್ದೆ. ನಾನು ನಿಮ್ಮ ಹೆಂಡತಿಯಲ್ಲ. ಹೌದು, ಕೇವಲ ಹೆಂಡತಿಯಲ್ಲ, ನನ್ನ ಮಗು, ಗೊಂಬೆ, ನೀನು ನನ್ನ ಎಲ್ಲವೂ. ಅವನ ಮಾತನ್ನು ಕೇಳಿ ಅದಿತಿ ಕೋಪಗೊಂಡಳು. ಬದಲಾಗಿ ಅವಳ ಕಣ್ಣುಗಳಲ್ಲಿ ನೀರು ತುಂಬಿತು. ತುಂಬಿದ ಕಣ್ಣುಗಳಿಂದ ಅಭಿನವನನ್ನು ನೋಡುತ್ತಾ, ನಾನು ಏನಾದರೂ ಆಗಲಿ, ಆದರೆ ಹೆಂಡತಿ ಮಾತ್ರ ಅಲ್ಲವಲ್ಲ ಎಂದಳು. ಅವಳ ಕಣ್ಣುಗಳಲ್ಲಿನ ನೀರನ್ನು ನೋಡಿ ಅಭಿನವನ ತುಟಿಗಳ ಮೇಲಿದ್ದ ನಗು ಮಾಯವಾಯಿತು. ಅವನ ಹೃದಯಕ್ಕೆ ಏನೋ ಆಗುತ್ತಿತ್ತು. ಒಂದು ನೋವು ಅವನಿಗೆ ಅನುಭವಿಸಿತು. ಅವನು ಅವಳ ಮೇಲೆ ಒರಗಿ ಅವಳ ಕಣ್ಣುಗಳನ್ನು ಒಂದೊಂದಾಗಿ ಮುತ್ತಿಟ್ಟನು. ಇದರಿಂದ ಅವಳ ಕಣ್ಣುಗಳಲ್ಲಿ ಬಂದಿದ್ದ ನೀರು ಕಣ್ಣೀರಾಗಿ ಹರಿಯಿತು. ನೀನು ನಂಬಲಿ ಬಿಡಲಿ, ನೀನೇ ನನ್ನ ಹೆಂಡತಿ ಮತ್ತು ಹೆಂಡತಿಗಿಂತಲೂ ಹೆಚ್ಚು ನೀನು ನನ್ನ ನೆಮ್ಮದಿ. ಸತ್ಯ ನನ್ನ ಎದುರಿಗಿರುವಾಗ ನಿಮ್ಮ ಮಾತುಗಳನ್ನು ನಾನು ಹೇಗೆ ನಂಬಲಿ? ಅದಿತಿ ಮುಗ್ಧತೆಯಿಂದ ಹೇಳಿ ಅವನ ಕಣ್ಣುಗಳಲ್ಲಿ ನೋಡುತ್ತಲೇ ಇದ್ದಳು. ಅಭಿನವ್ ಕೂಡ ಅವಳ ಕಣ್ಣುಗಳಲ್ಲಿ ನೋಡುತ್ತಿದ್ದನು. ಅವನು ತನ್ನ ಕೈಯನ್ನು ಅವಳ ತಲೆಯ ಮೇಲೆ ಇಟ್ಟು, ನಿನ್ನ ಆಣೆ, ಈ ಅಭಿನವ್ ಖನ್ನಾ ನಿನಗೆ ಮಾತ್ರ ಸೇರಿದವನು. ಯಾರೇನು ಹೇಳಿದರೂ ನೀನು ನನ್ನನ್ನು ನಂಬು. ಬಹಳಷ್ಟು ಇದೆ, ಅದನ್ನು ನಾನು ಈಗ ನಿನಗೆ ವಿವರಿಸಲು ಸಾಧ್ಯವಿಲ್ಲ. ಆದರೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾದರೆ ಕಾಣಿಸುವುದೆಲ್ಲ ಯಾವಾಗಲೂ ಸತ್ಯವಲ್ಲ ಎಂದು ಖಂಡಿತ ಅರ್ಥ ಮಾಡಿಕೋ. ಕೆಲವೊಮ್ಮೆ ನಮ್ಮಿಬ್ಬರ ಸಂಬಂಧವನ್ನು ಅನುಭವಿಸು. ಹೃದಯ ಸಾಕ್ಷಿ ನುಡಿದರೆ ಪ್ರೀತಿಯನ್ನು ನಿರಾಕರಿಸಬೇಡ. ಅವನ ಮಾತುಗಳನ್ನು ಕೇಳಿ ಅದಿತಿಯ ಕಣ್ಣುಗಳಿಂದ ನೀರು ಹರಿಯಲು ಪ್ರಾರಂಭಿಸಿತು. ಅವಳು ಏನೋ ಹೇಳಲು ಬಯಸಿದಳು. ಆದರೆ ಆಗಲೇ ಯಾರೋ ಬಾಗಿಲು ತಟ್ಟಿದರು. ಅವರಿಬ್ಬರು ಮೌನವಾಗಿ ಹೊರಗಿನ ಶಬ್ದವನ್ನು ಕೇಳಿದರು. ಆಗ ನಿಯತಿಯ ಧ್ವನಿ ಅವರಿಗೆ ಸ್ಪಷ್ಟವಾಗಿ ಕೇಳಿಸಿತು. ಅವಳು ಅದಿತಿಯನ್ನು ಬಾಗಿಲು ತೆರೆಯುವಂತೆ ಹೇಳುತ್ತಿದ್ದಳು. ಅಭಿನವ್ ಅದಿತಿಯನ್ನು ಹಾಸಿಗೆಯಲ್ಲಿ ಕಾಣದೆ ಅವಳನ್ನೇ ಹುಡುಕುತ್ತಿದ್ದಾಳೆ ಎಂದು ಅರ್ಥ ಮಾಡಿಕೊಂಡನು. ಅದಿತಿಯ ಉಸಿರು ನಿಂತಂತಾಯಿತು. ಅಭಿನವ್ ಈ ರೀತಿ ತನ್ನ ಕೋಣೆಯಲ್ಲಿರುವುದು ಎಂದರೆ ಮತ್ತೆ ನಾಲ್ಕು ಮಾತುಗಳು ಕೇಳಿ ಬರಲಿವೆ ಮತ್ತು ಬೆರಳು ತನ್ನ ಕಡೆಗೆ ತೋರಿಸಲ್ಪಡುವುದು ಎಂದರ್ಥ. ಇದನ್ನು ಯೋಚಿಸಿ ಅವಳು ಮತ್ತೆ ಕಳವಳಗೊಂಡಳು. ಆದರೆ ಏನೇ ಆಗಲಿ ಅವಳು ಬಾಗಿಲು ತೆರೆಯಲೇಬೇಕಿತ್ತು. ಆದ್ದರಿಂದ ಅವಳು ಬಾಗಿಲು ತೆರೆಯಲು ಎದ್ದಳು. ಆದರೆ ಅಭಿನವ್ ಅವಳನ್ನು ತಡೆದಾಗ ಅವಳು ತಕ್ಷಣ ಅವನ ಮಡಿಲಿಗೆ ಬಿದ್ದಳು. ಬಾಗಿಲು ನಂತರ ತೆರೆ, ಮೊದಲು ನಾನು ಏನು ಮಾಡಲು ಬಂದೇನೋ ಅದನ್ನು ಮಾಡೋಣ ಎಂದು ಅಭಿನವ್ ಹೇಳಿ ಅವಳ ಹಣೆಗೆ ತನ್ನ ತುಟಿಗಳನ್ನು ಒತ್ತಿದನು. ಅದಿತಿ ಮುಗ್ಧ ಮತ್ತು ಪ್ರೀತಿಯ ಕಣ್ಣುಗಳಿಂದ ಅವನನ್ನು ನೋಡುತ್ತಲೇ ಇದ್ದಳು. ಹೋಗಿ ಬಾಗಿಲು ತೆರೆ ಎಂದಾಗ ಆದರೆ ಅವಳಿಗೆ ಒಂದು ಭಯವೂ ಇತ್ತು. ನಿಯತಿ ಅವರಿಬ್ಬರನ್ನು ಒಟ್ಟಿಗೆ ನೋಡಬೇಕೆಂದು ಅವಳು ಬಯಸಲಿಲ್ಲ. ಅಭಿನವ್ ಅವಳ ಕೆನ್ನೆಯ ಮೇಲೆ ಕೈಯಿಟ್ಟು, ಹೇಳಿದೆನಲ್ಲ ಮಗು, ಹೋಗಿ ಬಾಗಿಲು ತೆರೆ, ಉಳಿದದ್ದನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ ಎಂದನು. ಅವನ ಮಾತನ್ನು ಕೇಳಿ ಅದಿತಿ ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಬಾಗಿಲಿನ ಕಡೆಗೆ ನಡೆದು ಬಾಗಿಲು ತೆರೆದಳು. ನಿಯತಿ ಬಾಗಿಲಲ್ಲಿ ನಿಂತು ಅವಳನ್ನು ದಿಟ್ಟಿಸಿ ನೋಡಿದಳು ಮತ್ತು ಒಂದು ಮಾತನಾಡಿ ಅಥವಾ ಎಚ್ಚರಿಕೆ ನೀಡದೆ ನೇರವಾಗಿ ಕೋಣೆಯೊಳಗೆ ಬಂದಳು. ಅವಳ ಹಿಂದೆ ರೋಹಿಣಿಯವರು ಮತ್ತು ಮನೀಷ ಕೂಡ ಒಳಗೆ ಬಂದರು. ನಿಯತಿ ಕೋಣೆಯೊಳಗೆ ಬಂದು ಎಲ್ಲೆಡೆ ಕಣ್ಣು ಹಾಯಿಸಿದಳು. ಆದರೆ ಯಾರನ್ನು ಹುಡುಕಲು ಬಯಸಿದ್ದಳೋ ಆ ವ್ಯಕ್ತಿ ಅವಳಿಗೆ ಒಳಗೆ ಎಲ್ಲಿಯೂ ಸಿಗಲಿಲ್ಲ. ಅದಿತಿ ಕೂಡ ಹೆದರುತ್ತಾ ಅವಳ ಹಿಂದೆಯೇ ಒಳಗೆ ಬಂದಳು. ಆದರೆ ಅಭಿನವ್ ಎಲ್ಲಿಯೂ ಕಾಣಿಸದಿದ್ದಾಗ ಅವಳು ಆಶ್ಚರ್ಯಚಕಿತಳಾದಳು. ಅಭಿನವ್ ಎಲ್ಲಿ ಎಂದು ನಿಯತಿ ಕಿರುಚಿದಳು. ಅವರು ಇರಬೇಕಾದ ಜಾಗದಲ್ಲಿ ಎಂದು ಅದಿತಿ ಸಂಪೂರ್ಣವಾಗಿ ಆರಾಮವಾಗಿ ಹೇಳಿದಳು. ಆದರೆ ಅವಳ ಸ್ವಂತ ಕಣ್ಣುಗಳು ಅಭಿನವನನ್ನು ಹುಡುಕುತ್ತಿದ್ದವು.
ಅವಳ ಮಾತನ್ನು ಕೇಳಿ ನಿಯತಿ ವ್ಯಂಗ್ಯವಾಗಿ ನಕ್ಕು, ಬುದ್ಧಿವಂತಳಾಗಲು ಪ್ರಯತ್ನಿಸುತ್ತಿದ್ದೀಯ ಎಂದಳು. ನೀವೇ ಇಲ್ಲಿ ಇಲ್ಲದವರನ್ನು ಇಲ್ಲಿ ಹುಡುಕಲು ಪ್ರಯತ್ನಿಸುತ್ತಿದ್ದೀರಾ. ಆದರೆ ಆಶ್ಚರ್ಯದ ಸಂಗತಿ ಎಂದರೆ ಹೆಂಡತಿಯಾಗಿರೋ ನಿಮಗೆ ನಿಮ್ಮ ಗಂಡ ಎಲ್ಲಿ ಎಂದು ತಿಳಿದಿಲ್ಲ ಮತ್ತು ನೀವು ನನ್ನನ್ನು ಕೇಳಬೇಕಾಗಿದೆ. ಆದರೆ ದುರದೃಷ್ಟವಶಾತ್ ಅವರನ್ನು ಹುಡುಕುವಲ್ಲಿ ನಾನು ನಿಮಗೆ ಯಾವುದೇ ಸಹಾಯ ಮಾಡಲು ಸಾಧ್ಯವಿಲ್ಲ ಎಂದು ಅದಿತಿ ವ್ಯಂಗ್ಯವಾಗಿ ಹೇಳಿದಳು. ನೀವು ಇವಳ ಮಾತುಗಳಿಗೆ ಗಮನ ಕೊಡಬೇಡಿ, ಇರಿ, ನಾನು ಅಭಿನವನನ್ನು ಹುಡುಕುತ್ತೇನೆ ಎಂದು ಮನೀಷಾ ಹೇಳಿ ಪರದೆಗಳ ಹಿಂದೆ ನೋಡಲು ಪ್ರಾರಂಭಿಸಿದಳು. ನೋಡಿದಿರಾ, ನನಗೆ ನಿಮ್ಮ ಸಹಾಯದ ಅಗತ್ಯವಿಲ್ಲ, ನೀವು ನಿಮ್ಮ ಸಹಾಯಕಿಯನ್ನು ಜೊತೆಯಲ್ಲಿ ಕರೆತಂದಿದ್ದೀರಿ ಎಂದು ಅದಿತಿ ಮನೀಷಾ ಮತ್ತು ರೋಹಿಣಿ ಇಬ್ಬರ ಕಡೆಗೂ ನೋಡಿ ಹೇಳಿದಳು. ನಿನ್ನ ಬಕವಾಸ ನಿಲ್ಲಿಸು ಎಂದು ರೋಹಿಣಿಯವರು ಕೂಡ ಜೋರಾಗಿ ಹೇಳಿದರು. ಅದಿತಿಯ ಮಾತನ್ನು ಕೇಳಿ ನಿಯತಿಯ ಕೋಪ ಇನ್ನಷ್ಟು ಹೆಚ್ಚಾಯಿತು ಮತ್ತು ಅವಳು ಸ್ನಾನಗೃಹದ ಕಡೆಗೆ ನಡೆದಳು. ಅದಿತಿಯ ಉಸಿರು ಮತ್ತೆ ನಡುಗಲಾರಂಭಿಸಿತು. ಈ ವ್ಯಕ್ತಿ ಹತ್ತಿರ ಇದ್ದರೂ ನನ್ನ ಉಸಿರನ್ನು ನಿಲ್ಲಿಸುತ್ತಾನೆ ಮತ್ತು ಇಲ್ಲದಿದ್ದರೂ ನೆಮ್ಮದಿಯಾಗಿ ಉಸಿರಾಡಲು ಬಿಡುವುದಿಲ್ಲ ಎಂದು ಅದಿತಿ ಮನಸ್ಸಿನಲ್ಲಿ ಅಂದುಕೊಂಡಳು. ನಾನು ಹೇಳಿದೆನಲ್ಲ, ಅಭಿನವ್ ಇಲ್ಲಿಲ್ಲ, ನೀವು ಏಕೆ ನಂಬುತ್ತಿಲ್ಲ? ಅದಿತಿ ಬೇಗನೆ ಹೇಳಿದಳು. ಆದರೆ ನಿಯತಿ ಸ್ನಾನಗೃಹದಿಂದ ಹೊರಬರುವುದನ್ನು ನೋಡಿ ಅವಳ ಬುದ್ಧಿ ಮಾತುಗಳು ಸಂಪೂರ್ಣವಾಗಿ ಹಾರಿ ಹೋದವು. ಕೊನೆಗೂ ಈ ಮನುಷ್ಯ ಎಲ್ಲಿ ಹೋದ? ಗಾಳಿಯಲ್ಲಿ ಮಾಯವಾದನ ಅಥವಾ ಭೂಮಿಯೊಳಗೆ ಎಲ್ಲಾದರೂ ಹೋದನ? ನೀವು ನನ್ನ ಮೇಲೆ ಹೀಗೆ ಸುಮ್ಮನೆ ಅನುಮಾನ ಪಡುತ್ತಿದ್ದೀರಿ. ನನಗೆ ನಿಜವಾಗಿಯೂ ಅಭಿನವ್ ಎಲ್ಲಿ ಎಂದು ತಿಳಿದಿಲ್ಲ. ನನ್ನ ಮುಂದೆ ಮುಗ್ಧಳಾಗುವ ಪ್ರಯತ್ನ ಮಾಡಬೇಡ. ನಿಮ್ಮಂತಹ ಹುಡುಗಿಯರು ನನಗೆ ಗೊತ್ತು ಎಂದು ಹೇಳಿದಾಗ, ನಿಮ್ಮಂತಹ ಹುಡುಗಿಯರು ಎಂದರೆ ನಿಮ್ಮ ಅರ್ಥವೇನು? ಅಭಿನವನ ಧ್ವನಿ ಕೋಣೆಯ ಬಾಗಿಲಲ್ಲಿ ಪ್ರತಿಧ್ವನಿಸಿತು. ಆಗ ಎಲ್ಲರೂ ಆ ಕಡೆಗೆ ತಿರುಗಿ ನೋಡಿದರು. ಮುಂದುವರಿಯುವುದು.